ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು ಕೆ ಎ ಎಸ್ ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನಿಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನು from the point of the examination ದೃಷ್ಟಿಯಿಂದ ನಾವೇನು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕನ್ನೋದು ನಮ್ಮ ಆಶಯ. ಎಲ್ರಿಗೂ ನಮಸ್ಕಾರ. ಮೇ ತಿಂಗಳಿನ ಕರೆಂಟ್ ಅಫೇರ್ಸ್ ಬಗ್ಗೆ ಡಿಸ್ಕಷನ್ ಮಾಡುವಂತಹ ಸಮಯ ಇದು. ಸೊ ಅನನ್ಯ ಸಾಧನ ಒಂದು ಮ್ಯಾಗಝಿನಲ್ಲಿ ಕಂಡುಬರುವಂತಹ ವಿಚಾರಗಳ ಕುರಿತು ಈಗ ಡಿಸ್ಕಷನ್ ಆರಂಭವಾಗಲಿದೆ. ಅರುಣಾಚಲದ ಸ್ಥಳಗಳನ್ನು ಮರು ಹೆಸರಿಸಿದ ಚೀನಾದ ಪ್ರಯತ್ನಗಳನ್ನು ಭಾರತ ಸರ್ಕಾರ ತಿರಸ್ಕರಿಸಿದೆ. ಸೊ ಈ ಚೀನಾದವರು ಏನು ಮಾಡ್ತಾರಪ್ಪ ಪದೇ ಪದೇ ಕೆಲಸ ಅಂದರೆ, ಅರುಣಾಚಲದ ಕೆಲವು ಪ್ರದೇಶಗಳು ಅಂದರೆ ಭಾರತೀಯ ಪ್ರದೇಶಗಳನ್ನು ತನ್ನ ಒಂದು ಚೀನಿ ಭಾಷೆಯಲ್ಲಿ ಹೆಸರಿಸುವಂತಹ ಮರುನಾಮಕರಣ ಮಾಡುವಂತಹ ಪ್ರಯತ್ನಕ್ಕೆ ಭಾರತ ಯಾವಾಗಲೂ ಸಹ ತನ್ನ ವಿರೋಧವನ್ನು ವ್ಯಕ್ತಪಡಿಸಿರ್ಬೋದು. ಸೊ ಚೀನಾದ ನಾಗರಿಕ ವ್ಯವಹಾರಗಳ ಸಚಿವಾಲಯವು ಜಂಗ್ನಾನ್ನಲ್ಲಿ ಪ್ರಾಮಾಣೀಕೃತ ಭೌಗೋಳಿಕ ಹೆಸರುಗಳ ನಾಲ್ಕನೇ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅರುಣಾಚಲ ಪ್ರದೇಶದ ಇನ್ನೂ ಮೂವತ್ತು ಸ್ಥಳಗಳ ಹೆಸರನ್ನು ಚೀನಾ ಬಿಡುಗಡೆ ಮಾಡಿದೆ. ಸೊ ಇದಕ್ಕೇನಾಗುತ್ತಪ್ಪ ಅಂತಂದರೆ, ಇಂತಹ ಒಂದು ಚೀನಾದ ಪ್ರಯತ್ನವನ್ನು ಭಾರತ ಅಧಿಕೃತವಾಗಿ ಹೆಚ್ಚು ಒಂದು ಖಂಡನೀಯ ಭಾಷೆಯಲ್ಲಿ ಈ ಖಂಡನೆ ಮಾಡ್ತಕ್ಕಂಥದ್ದನ್ನು ನಾವು ನೋಡಬಹುದು. ನೆಕ್ಸ್ಟ್, ಜಿಗ್ ಎಂಬ ಹೊಸ ಚಿನ್ನದ ಬೆಂಬಲಿತ ಕರೆನ್ಸಿಯನ್ನು ಜಿಂಬಾಬ್ವೆ ಪರಿಚಯಿಸಿದೆ. ಜಿಗ್ ಹೆಸರಿನ ಅರ್ಥ ಜಿಂಬಾಬ್ವೆ ಚಿನ್ನ. ಹೊಸ ಜಿಗ್ ಬ್ಯಾಂಕ್ ನೋಟುಗಳು ಒಂದರಿಂದ ಇನ್ನೂರು ನಡುವಿನ ಮುಖಬೆಲೆಯಲ್ಲಿ ಬರುತ್ತೆ. ಇಲ್ಲಿ ಕ್ವಶನ್ ಹೇಗೆ ಬರುತ್ತೆ, ಜಿಗ್ ಎಂಬುವ ಚಿನ್ನದ ಹೊಸ ಚಿನ್ನದ ಬೆಂಬಲಿತ ಕರೆನ್ಸಿಯನ್ನು ಯಾರು ಪರಿಚಯ ಮಾಡಿದ್ರು ಅಂತ ಕೇಳ್ತಾರೆ. ಇಷ್ಟೇ ತಿಳ್ಕೊಂಡ್ರೆ ಮುಗೀತು, ಇದ್ರ ಬಗ್ಗೆ ಹೆಚ್ಚು ನಾವು ಡಿಸ್ಕಷನ್ ಮಾಡುವ ಅವಶ್ಯಕತೆ ಇಲ್ಲ. ನಂತರದಲ್ಲಿ ಭಾರತ ಮಾರಿಷಸ್ ನೊಂದಿಗೆ ಡಬಲ್ ಟ್ಯಾಕ್ಸೇಷನ್ ತಪ್ಪಿಸುವ ಒಪ್ಪಂದ. ಸೊ ಒಂದು ಒಬ್ಬ ವ್ಯಕ್ತಿ, ಒಬ್ಬ ಬಿಸ್ನೆಸ್ ಮ್ಯಾನು ಡಬಲ್ ಟ್ಯಾಕ್ಸೇಷನ್ ಕಟ್ಟಿದರೆ ಅವನಿಗೆ ಲಾಸ್ ಆಗ್ತಕ್ಕಂಥ ಚಾನ್ಸಸ್ ಬಹಳ ಇರುತ್ತೆ. ಅದಾದ ನಂತರದಲ್ಲಿ ಅವನು ಆ ಒಂದು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅವನು ಏನು ಮಾಡ್ತಾನೆ, ಹಿಂದೇಟು ಹಾಕುವ ನಿಟ್ಟಿನಲ್ಲಿ to avoid double taxation we have made agreement with Mauritius. ಏನು ಹೇಳುತ್ತಪ್ಪ ಅಂತಂದರೆ, ಭಾರತವು ಮಾರಿಷಸ್ನೊಂದಿಗೆ ಡಬಲ್ ಟ್ಯಾಕ್ಸೇಷನ್ ತಪ್ಪಿಸುವ ಒಪ್ಪಂದವನ್ನು D T A A double tax taxations avoidance agreement ಎನ್ನುವ ತಿದ್ದುಪಡಿ ಮಾಡಲು ಪ್ರೋಟೋಕಾಲ್ಗೆ ಸಹಿ ಹಾಕಿದೆ. ತಿದ್ದುಪಡಿಯಾದ ಒಪ್ಪಂದವು ಪ್ರಧಾನ ಉದ್ದೇಶ ಪರೀಕ್ಷೆಗಳನ್ನು ಪರಿಚಯಿಸಿದೆ. ಒಪ್ಪಂದದ ಪ್ರಯೋಜನಗಳನ್ನು ಪ್ರಾಮಾಣೀಕೃತ ಉದ್ದೇಶದೊಂದಿಗೆ ವಹಿವಾಟುಗಳಿಗೆ ಮಾತ್ರ ನೀಡಲಾಗುತ್ತದೆ ಎಂದು ಖಚಿತಪಡಿಸಿಕೊಳ್ಳುವ ಮೂಲಕ ತೆರಿಗೆ ತಪ್ಪಿಸುವಿಕೆಯನ್ನು ಮೊಟಕುಗೊಳಿಸುವ ಗುರಿಯನ್ನು ಹೊಂದಿದೆ. ಸೊ ಇದ್ರ ಬಗ್ಗೆ ಇಷ್ಟಿದ್ರೆ ಆಯಿತು. ಇರಾನ್ನಿಂದ ಇಸ್ರೇಲ್ ಮೇಲೆ ನೇರ ದಾಳಿ. ಎಸ್, ನಮ್ಮ ಈಗೇನಾಗ್ತಾ ಇದೆಯಪ್ಪ ಅಂತಂದರೆ, ಆ ಒಂದು ವೆಸ್ಟ್ ಏಷ್ಯಾ ಇರ್ಬೋದು, ಅಲ್ಲಿ ಇರಾನ್ ಇರ್ಬೋದು, ತದನಂತರ ಈಜಿಪ್ಟು, ತದನಂತರ ಇಸ್ರೇಲು, ಜೋರ್ಡಾನು, ಸಿರಿಯಾ, ಲೆಬನಾನು, ಇವುಗಳೆಲ್ಲವೂ ಒಂದು ರೀತಿಯಲ್ಲಿ ಒಂಥರ ಆ ಒಂದು ಜಗತ್ತು ಒಂದು ಅಸ್ಥಿರವಾಗ್ತಿದೆ ಮತ್ತು ಈ ಒಂದು ದೇಶ ದೇಶಗಳ ನಡುವೆ ಕಂಡುಬರುವಂತಹ ವೈಷಮ್ಯ ದ್ವೇಷಗಳು ಯಾವ ರೀತಿಯಲ್ಲಿ ಆಗ್ತಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ಲು. ಸೊ ಇಸ್ರೇಲ್ ಏನು ಮಾಡ್ತಾ ಇದೆ, ಅಲ್ಲಿ ಪ್ಯಾಲೆಸ್ತೇನ್ ಮತ್ತು ಹಮಾಸ್ ಉಗ್ರರೊಂದಿಗೆ ಹೋರಾಡ್ತಾ ಇದ್ದರೆ, ಈ ಇರಾನ್ ಏನು ಮಾಡ್ತಾ ಇದೆ ಅಂತಂದರೆ ತಾನು ನೇರವಾಗಿ ದಾಳಿ ಮಾಡ್ತಾ ಇದೆ, ಅಂದರೆ ಇಸ್ರೇಲ್ ಮೇಲೆ ದಾಳಿ ಮಾಡಿದೆ. ಪರೋಕ್ಷವಾಗಿ ಅಂತಂದರೆ ತನ್ನ ಬೆಂಬಲಿತ ಉಗ್ರಗಾಮಿ ಸಂಘಟನೆಗಳ ಮೂಲಕ ಆ ಒಂದು ಪಾಶ್ಚಾತ್ಯ ರಾಷ್ಟ್ರಗಳು, ವಿಶೇಷವಾಗಿ ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳ ಮೇಲೆ ಅವುಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಕೆಲಸ ಮಾಡ್ತಿರ್ಬೋದು. ಫಾರ್ ಎಕ್ಸಾಂಪಲ್ ಜೋರ್ಡನ್ನಲ್ಲಿ ಯಾರು ಇರ್ತಾರೆ ಅಂತಂದರೆ ಹಿಜ್ಬುಲ್ಲಾ ಇರ್ಬೋದು, ಹಮಾಸ್ ಇರ್ಬೋದು, ತದನಂತರದಲ್ಲಿ ಹೌತಿ ಟ್ರೈಬ್ಸ್, ಹೌತಿ ಟೆರರಿಸ್ಟ್ ಯೆಮೆನಲ್ಲಿ ಕಂಡು ಬರ್ತಕ್ಕಂಥ ಈ ಒಂದು ಉಗ್ರ ಸಂಘಟನೆಗೆ ಒಂದು ಪ್ರತ್ಯಕ್ಷ ಮತ್ತು ಪರೋಕ್ಷ ಸಹಕಾರ ಮಾಡ್ತಕ್ಕಂಥ ಕೆಲಸ ಇರಾನ್ ಮಾಡ್ತಾ ಇದೆ. ಸೊ ಇರಾನ್ನ ಮೂಲ ಉದ್ದೇಶ ಏನಪ್ಪ ಅಂದರೆ ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳ ಮೇಲೆ ಒಂದು ದಾಳಿ ಮಾಡ್ತಕ್ಕಂಥದ್ದು, ಅವುಗಳಿಗೆ ಆಘಾತವನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಸೊ ನೂರಾರು ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಇರಾನ್ನಿಂದ ಇಸ್ರೇಲ್ನ ಮೊದಲ ನೇರ ದಾಳಿಯಲ್ಲಿ ಉಡಾವಣೆಗೊಂಡವು. ಎರಡು ವಾರಗಳ ಹಿಂದೆ ಸಿರಿಯಾದಲ್ಲಿನ ಇರಾನ್ ಕನ್ಸುಲೇಟ್ ಮೇಲೆ ಇಸ್ರಾ ಇಸ್ರೇಲ್ ದಾಳಿ ನಡೆಸಿದಾಗ ದಾಳಿಗೆ ಪ್ರತಿಯಾಗಿ ಇರಾನ್ ನಡೆಸಿದ ಅಭೂತಪೂರ್ವ ದಾಳಿಯಲ್ಲಿ ಇಸ್ರೇಲ್ ವಿರುದ್ಧ ನೂರಾರು ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಉಡಾಯಿಸಲಾಗಿದೆ. ಸೊ ಸಿರಿಯಾದಲ್ಲಿ ಅಂದರೆ ಇಸ್ರೇಲ್ ಮೇಲೆ ಇರತಕ್ಕಂತಹ ಸಿರಿಯಾದಲ್ಲಿ ಇದ್ದಂತಹ ಒಂದು ಇರಾನ್ನ ರಾಯಭಾರಿ ಕಚೇರಿ ಮೇಲೆ ಇಸ್ರೇಲ್ ದಾಳಿ ಮಾಡಿತು. ಸೊ ಈ ದಾಳಿಗೆ ಪ್ರತಿದಾಳಿಯನ್ನು ಮಾಡುವ ನಿಟ್ಟಿನಲ್ಲಿ in order to take revenge against the attack on the embassies which are present in Isra Syria, so Iran ಏನು ಮಾಡುತ್ತೆ, ಪ್ರತಿ ದಾಳಿಯನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತು. ಏನು ಮಾಡ್ತಪ್ಪ ಅಂದರೆ ಈಗ ಏನಿದ್ರು ನಾವು the war is upgrading itself, ಅಂದರೆ ನಾವು they are using drones. So drones ಮೂಲಕ ಏನು ಮಾಡ್ತಾರೆ, ದಾಳಿ ಮಾಡ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಏಪ್ರಿಲ್ ಹದಿನಾಲ್ಕರಂದು ಇರಾನ್ ದಾಳಿಯು ಮುನ್ನೂರಕ್ಕೂ ಹೆಚ್ಚು ಕಿಲ್ಲರ್ ಡ್ರೋನ್ಗಳು, ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು, ಕ್ರೂಸ್ ಕ್ಷಿಪಣಿಗಳು ಒಳಗೊಂಡಿತ್ತು ಎಂದು ಇಸ್ರೇಲ್ ಮಿಲಿಟರಿ ಹೇಳಿದೆ. ಆದರೆ ಫ್ರಾನ್ಸ್, ಯು ಕೆ ಮತ್ತು ಯು ಎಸ್ ಎ ಪಡೆಗಳಿಂದ ಸಹಾಯದಿಂದ ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಅಂದರೆ ನೈಂಟಿ ನೈನ್ ಪರ್ಸೆಂಟು ಬಂದಂತಹ ಡ್ರೋನು, ಬ್ಯಾಲಿಸ್ಟಿಕ್ಕು ಮತ್ತು ಕ್ರೂಸ್ ಮಿಸೈಲ್ ದಾಳಿಗಳನ್ನು ಸಕ್ಸಸ್ಫುಲಿ ಸ್ಟಾಪ್ ಮಾಡ್ತಕ್ಕಂತಹ ಕೆಲಸ ಇಸ್ರೇಲ್ ಮಾಡಿರ್ಬೋದನ್ನು ನಾವು ಇಲ್ಲಿ ನೋಡ್ಬೋದು. ಇದಾದಂತ ಅಂದರೆ ಇಲ್ಲಿ ಯಾಕೆ ಮಾಡ್ತಪ್ಪ ಅಂತ ಈಗ for example Iron Dome technology ಅಂತಿದೆ. ಐರನ್ ಡೋಮ್ ಟೆಕ್ನಾಲಜಿ ಏನಪ್ಪ ಅಂತಂದರೆ ಯಾವುದೇ ಡ್ರೋನ್ಗಳು ಬಂದ್ರೂ ಅವುಗಳನ್ನು ಆಕಾಶದಲ್ಲೇ ಅವುಗಳನ್ನು ಏನು ಮಾಡ್ತಕ್ಕಂತಹ, ಧ್ವಂಸ ಮಾಡ್ತಕ್ಕಂತಹ, ಡೆಸ್ಟ್ರಾಯ್ ಮಾಡ್ತಕ್ಕಂಥ ಕೆಲಸಗಳು ಈ ಐರನ್ ಡೋಮ್ ಟೆಕ್ನಾಲಜಿಗಳು ಮಾಡ್ತಾ ಇರೋದನ್ನು ನಾವೆಲ್ಲ ನೋಡ್ಬೋದು. ಇದಾದ ನಂತರದಲ್ಲಿ ಬ್ರಿಟಿಷ್ ಅಮೆರಿಕನ್ ಲೇಖಕ ಸಲ್ಮಾನ್ ರಸ್ ರಶ್ದಿ ಸಟಾನಿಕ್ ವರ್ಸಸ್, ಸೊ ಅವ್ರ ಮೇಲೆ ದಾಳಿ ಆಗ್ತಕ್ಕಂಥದ್ದನ್ನು ನಾವು ಕೆಲವು ವರ್ಷಗಳಿಂದ ನೋಡ್ಬೋದು. ಆ ದಾಳಿಯಾದಂಥ ಸಂದರ್ಭದಲ್ಲಿ ಅವರು ಒಂದು ಕಣ್ಣನ್ನು ಕಳ್ಕೊಳ್ತಾರೆ. ಸೊ ಅದಾದ ನಂತರದಲ್ಲಿ ಅವರು ತಮ್ಮ ಅನುಭವಗಳನ್ನು ನೈಫ್ ಎನ್ನುವ ಪುಸ್ತಕ, ಈಗ ಹೊಸ ಪುಸ್ತಕ ಬಂದಿದೆ, ನೈಫ್ ಅನ್ನೋ ಪುಸ್ತಕದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.